Okay, सामने सेट कर, सामने सैल्यूट। बैंड सेट तैयार हो। राष्ट्रगीत एक साथ शुरू कर।
जनगण मन अधिनायक जय हे भारत भाग्य विधाता। पंजाब सिंधु गुजरात मराठा द्राविड उत्कल बंगा। विंध्य हिमाचल यमुना गंगा उच्छल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। गण मंगलदायक जय हे भारत भाग्य।
बोलो भारत माता की। ಮಹಂತೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯವರು ತಮ್ಮ ಶಾಲೆಯ ಧ್ವಜದೊಂದಿಗೆ ಭುವನೇಶ್ವರಿಯೊಂದಿಗೆ ಒಡಗೂಡಿ ವೇಷಧಾರಿಗಳನ್ನ ಒಡಗೂಡಿದಂತೆ ವಾದ್ಯಗೋಷ್ಠಿಯನ್ನ ಬಹಳ ಉತ್ತಮವಾಗಿ ನಡೆಸುತ್ತಾ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಮಹಂತೇಶ್ವರ ಆಂಗ್ಲ ಮಾಧ್ಯಮ ಶಾಲೆಯಿಂದ ಉತ್ತಮವಾದ ವಾದ್ಯಗೋಷ್ಠಿಯನ್ನ ನಡೆಸುತ್ತಾ ಮುಂದೆ ಸಾಗ್ತಾ ಇದ್ದಾರೆ. ಆ ಮಕ್ಕಳಿಗೆ ಒಂದು ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸ್ತಾರೆ.
ನೋಡಿ, ಉತ್ತಮ ವಾದ್ಯಗೋಷ್ಠಿಯೊಂದಿಗೆ ಮಹಾಂತೇಶ್ವರ ಶಾಲೆ ಭಾಗವಹಿಸಿ ಪಥ ಸಂಚಲನವನ್ನ ಮುಗಿಸ್ತಾ ಇದ್ದಾರೆ. ಆ ಶಾಲಾ ಮಕ್ಕಳಿಗೆ, ಶಿಕ್ಷಕ ಬಂಧುಗಳಿಗೆ ಸ್ವಾತಂತ್ರ್ಯೋತ್ಸವದ ದಿನದ ಶುಭಾಶಯಗಳನ್ನು ಕೋರೋಣ. ಜೊತೆಗೆ ಅಭಿನಂದನೆಗಳನ್ನು ಕೂಡ ಸಲ್ಲಿಸೋಣ. ನಮ್ಮ ಹೆಮ್ಮೆಯ ಸ್ವಾತಂತ್ರ್ಯೋತ್ಸವದ ದಿನ, 79ನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭ ಸಂದರ್ಭದಲ್ಲಿ ಅದ್ದೂರಿ ಆಚರಣೆಯನ್ನ ನೋಡಿ, ನಮ್ಮ ಕುದೂರಿನ ಶಾಲೆಗಳು ಬಹಳ ಹೆಮ್ಮೆಯ ಶಾಲೆಗಳು ಅಂತ ಹೇಳಿಕೊಳ್ಳೋದಿಕ್ಕೆ ಈ ಒಂದು ಸ್ವಾತಂತ್ರ್ಯ ದಿನೋತ್ಸವವನ್ನ ಆಚರಿಸ್ತಕ್ಕಂಥ ಉದಾಹರಣೆಗಳಿಲ್ಲ. ನಮ್ಮ ಕುದೂರಿನ ಪಂಚಾಯಿತಿ ವತಿಯಿಂದ ಎಲ್ಲ ಪೋಷಕರ ಬಂಧುಗಳ ಸಹಕಾರದಿಂದ, ಶಿಕ್ಷಕರ ಸಹಕಾರದಿಂದ, ಮಕ್ಕಳ ಪರಿಶ್ರಮದಿಂದ ತಾಲೂಕಿನಲ್ಲಿ ಎಲ್ಲೂ ನಡೆಯದಂತಹ ಅತಿ ವಿಜೃಂಭಣೆಯ ಸ್ವಾತಂತ್ರ್ಯ ದಿನೋತ್ಸವವನ್ನ ಪ್ರತಿ ವರ್ಷನೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ಇದು ನಮ್ಮ ಕುದೂರಿನ ಹೆಮ್ಮೆ. ಅದನ್ನ ಹೇಳ್ಕೊಳ್ಳೋದಿಕ್ಕೆ ನಮಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ನೋಡಿ, ಯಾವುದೇ ಪ್ರತಿಷ್ಠಿತ ಶಾಲೆಗಳಿಗೂ ಕಮ್ಮಿ ಇಲ್ಲ ಅಂತ ಹೇಳಿ ನಮ್ಮ ಕುದೂರು ಪಂಚಾಯಿತಿಯ ವ್ಯಾಪ್ತಿಯ ಎಲ್ಲ ಶಾಲೆಗಳು ಬಹಳ ಉತ್ತಮವಾದ ಪ್ರದರ್ಶನವನ್ನು ಕೊಡ್ತಾ ಇದ್ದಾರೆ. ಗುರುಕುಲ ಶಾಲೆಯ ವಾದ್ಯಗೋಷ್ಠಿ, ಅಭೂತಪೂರ್ವವಾದ ವಾದ್ಯಗೋಷ್ಠಿಯೊಂದಿಗೆ ಮುನ್ನಡೀತಾ ಇದ್ದಾರೆ ಮಕ್ಕಳು. ಆ ಮಕ್ಕಳಿಗೆ ಒಂದು ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಜೋರು ಚಪ್ಪಾಳೆ ಬರಲಿ ಮಕ್ಕಳು.
ನಂತರದ ಶಾಲೆ ವಿವೇಕಾನಂದ ವಿದ್ಯಾಪೀಠ. ಆ ಶಾಲೆಯ ಮಕ್ಕಳು ಕೂಡ ಹೀಗೆ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ತಮ್ಮ ಶಾಲೆಯ ಧ್ವಜದೊಂದಿಗೆ, ತಮ್ಮ ಶಾಲೆಯ ವಾದ್ಯಗೋಷ್ಠಿಯೊಂದಿಗೆ ವಿವೇಕಾನಂದ ವಿದ್ಯಾಪೀಠದ ವಿದ್ಯಾರ್ಥಿಗಳು ಆಗ ಉತ್ತಮ ಪ್ರದರ್ಶನದೊಂದಿಗೆ ಆಗಮಿಸ್ತಾ ಇದ್ದಾರೆ ಆ ಮಕ್ಕಳು. ಈಗ ಗುರುಕುಲ ಶಾಲೆಯ ಪಥಸಂಚಲನ ಮುಗಿದಿದೆ. ಆ ಮಕ್ಕಳಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ವಿವೇಕಾನಂದ ವಿದ್ಯಾಪೀಠದ ಶಾಲೆಯ ಮಕ್ಕಳು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಗೌರವ ವಂದನೆಯನ್ನ ಅವಕಾಶವನ್ನು ಮಾಡಿಕೊಡಿ. ನೋಡಿ, ಎಲ್ಲ ಮಕ್ಕಳು ಕೂಡ ಬಹಳ ವೇಷಗಳನ್ನ ಸ್ವತಂತ್ರ ಹೋರಾಟಗಾರರ ವೇಷಧಾರಿಗಳಾಗಿ ಬಂದು ಸ್ವಾತಂತ್ರ್ಯದ ದಿನೋತ್ಸವದಲ್ಲಿ ಮೆರುಗನ್ನ ಕೊಡ್ತಾ ಇದ್ದಾರೆ. ಆ ಎಲ್ಲ ಮಕ್ಕಳಿಗೆ, ಶಿಕ್ಷಕ ಬಂಧುಗಳಿಗೆ ಅಭಿನಂದನೆಯನ್ನ ಸಲ್ಲಿಸೋಣ. ನಂತರ ನಮ್ಮ ಹೆಮ್ಮೆಯ ಕೆಪಿಎಸ್ ಶಾಲೆಯ ಸರ್ಕಾರಿ ಮಕ್ಕಳು ಬರ್ತಾ ಇದ್ದಾರೆ. ನಮ್ಮ ಹೆಮ್ಮೆಯ ಕೆಪಿಎಸ್ ಶಾಲೆ. ಈಗ ವಿವೇಕಾನಂದ ವಿದ್ಯಾಪೀಠದ ಶಾಲೆ ಮುಗಿದ ನಂತರ ವಿವೇಕಾನಂದ ವಿದ್ಯಾಪೀಠದ ಶಾಲೆಯ ಮಕ್ಕಳು ತಮ್ಮ ವಾದ್ಯಗೋಷ್ಠಿಯನ್ನ ನುಡಿಸ್ತಾ ಇದ್ದಾರೆ. ಆ ವಿವೇಕಾನಂದ ವಿದ್ಯಾಪೀಠ ಶಾಲೆಯ ಮಕ್ಕಳಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ.
ಬಹಳ ಉತ್ತಮವಾದ ಪ್ರದರ್ಶನವನ್ನ ನಮ್ಮ ಹೆಮ್ಮೆಯ ಕೆಪಿಎಸ್ ಶಾಲೆಯ ಮಕ್ಕಳು. ವೇಷಧಾರಿಗಳಿಗೆ ಅಭಿನಂದನೆಯನ್ನ ಸಲ್ಲಿಸೋಣ. ನಡೆಸುತ್ತಾ ಬರ್ತಾ ಇದ್ದಾರೆ. ಮೂವ್ ಆಗ್ತಾ ಇರಬೇಕು, ಮೂವ್ ಆಗ್ತಾ ಇರಬೇಕು. ವಾದ್ಯಗೋಷ್ಠಿಯನ್ನ ನುಡಿಸ್ತಾ, ಸೆಲ್ಯೂಟ್ ಅನ್ನ ಕೊಡ್ತಾ ಮುಂದೆ ಸಾಗಬೇಕು ಎಲ್ಲ ಬ್ಯಾಂಡ್ ಸೆಟ್ ತಂಡದವರು ಕೂಡ. ಉತ್ತಮವಾದ ವಾದ್ಯಗೋಷ್ಠಿಯೊಂದಿಗೆ ಕರ್ನಾಟಕ ಪಬ್ಲಿಕ್ ಶಾಲೆ, ಪ್ರೌಢಶಾಲೆ ಮುಂದೆ ಸಾಗ್ತಾ ಇದ್ದಾರೆ. ಆ ಮಕ್ಕಳಿಗೆ ಸ್ವಾತಂತ್ರ್ಯ ದಿನೋತ್ಸವದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸೋಣ. ನಂತರದ ಶಾಲೆ ಮಹಂತೇಶ್ವರ ಕನ್ನಡ ಗೌರವ ವಂದನೆಯನ್ನ.
ಸಲ್ಲಿಸ್ತಾ ಇದ್ದಾರೆ ಆ ಮಕ್ಕಳು. ಆ ಮಕ್ಕಳಿಗೂ ಕೂಡ ಆತ್ಮೀಯವಾದಂಥ ಅಭಿನಂದನೆಗಳನ್ನ ಸಲ್ಲಿಸೋಣ. ನಂತರದ ಶಾಲೆ ಸರ್ಕಾರಿ ಉನ್ನತೀಕರಿಸಿದ ಉರ್ದು ಆಂಗ್ಲ ಶಾಲೆ. ಆ ಮಕ್ಕಳು ಕೂಡ ವೇದಿಕೆಗೆ ಶಾಲಾ ಧ್ವಜದೊಂದಿಗೆ ವಾದ್ಯಗೋಷ್ಠಿಯನ್ನ ನುಡಿಸುತ್ತಾ ಗೌರವ ವಂದನೆಯನ್ನ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಆ ಎಲ್ಲ ಮಕ್ಕಳಿಗೆ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಣ. ಬಹಳ ಎಲ್ಲ ಭಾಗವಹಿಸತಕ್ಕಂಥ, ಧ್ವಜವಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ಎಲ್ಲ ಶಾಲೆಯ ಬ್ಯಾಂಡ್ ಸೆಟ್ ತಂಡದವರಿಗೆ ಮತ್ತೊಮ್ಮೆ ತುಂಬು ಹೃದಯದ ಅಭಿನಂದನೆಗಳ ಸಲ್ಲಿಸೋಣ ಒಂದು.